ಇಂದು ಸರಗೂರಿನ ತಾಲೂಕು ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಧರಣೇಶ್ ರವರ ಅಧ್ಯಕ್ಷತೆಯಲ್ಲಿ ಸರಗೂರು ತಾಲೂಕಿನ ಗ್ರಾಮ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳಿಗೆ ಆಯುಷ್ಮಾನ್ ಆರೋಗ್ಯ ಮಂದಿರ ನಿರ್ಮಾಣ ಮಾಡಲು ಸ್ಥಳ ನೀಡುವ ಬಗ್ಗೆ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾದ ಡಾಕ್ಟರ್ ಮಹದೇವ್ ಪ್ರಸಾದ್, ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಉಪಸ್ಥಿತರಿದ್ದರು. ಸಭೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಮಾತನಾಡಿ, ಸರಗೂರು ತಾಲೂಕಿನಲ್ಲಿ ಒಟ್ಟು 32 ಉಪಕೇಂದ್ರಗಳಿದ್ದು, ಇದರಲ್ಲಿ 14 ಸ್ವಂತ ಉಪಕೇಂದ್ರ ಕಟ್ಟಡಗಳಿದ್ದು, ಇನ್ನು ಉಳಿದ 18 ಆರೋಗ್ಯ ಮತ್ತು ಕ್ಷೇಮ ಕೇಂದ್ರವನ್ನು ನಿರ್ಮಾಣ ಮಾಡಲು ಸ್ಥಳ ನಿವೇಶನದ ಅವಶ್ಯಕತೆ ಇದೆ. ಇದರ ಬಗ್ಗೆ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಬೇಡಿಕೆ ಪತ್ರವನ್ನು ಈಗಾಗಲೇ ನೀಡಿದ್ದು, ನಿವೇಶನವನ್ನು ನೀಡಲು ಸೂಕ್ತ ಕ್ರಮ ವಹಿಸುತ್ತೇವೆಂದು ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹೆಚ್ಚಿನ ಆದ್ಯತೆ ನೀಡಿ ನಿವೇಶನ ಮಂಜೂರು ಮಾಡಿಕೊಡುವಂತೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಟಿಪಿಒ ಮಹದೇವಸ್ವಾಮಿ, ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಾದ ಚಂದ್ರಶೇಖರ್, ರವಿರಾಜ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗಣಕಯಂತ್ರ ಸಹಾಯಕರು, ತಾಲೂಕು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸರ್, ಯಾವತ್ತು ರಿಜಿಸ್ಟರ್ ಮಾಡಿದ್ರಪ್ಪ?
ಸ್ವಲ್ಪ ತುರ್ತಿದೆ. ನಿನ್ನೆ ಮೀಟಿಂಗ್ ಇತ್ತು, ಶಿವ ಮೇಡಮು ಮತ್ತು ಟೀಚರು. ನೀವೇ ಖುದ್ದಾಗಿ ಭೇಟಿ ಮಾಡಿ ನೀವೇ ಮಾಡ್ಕೋಬೇಕು ಅಂತ. ಅವರು ಬಿಸಿ ಇರ್ತಾರೆ. ನನಗೆ 40 ಟಾರ್ಗೆಟ್ ಕೊಟ್ಟಾರೆ, 240. ಹಾಗಾಗಿ ನಿಮಗೆ ಟೈಮ್ ತಗೊಳಕ್ಕಾಗಲ್ಲ.
ಫೈನಲೈಸ್ ಅಲ್ಲ, ನಮ್ಗೆ ಇನ್ನೊಂದು ನಾವು 10ನೇ ತಾರೀಕು ಒಳಗೆ ನಾವು ಸ್ಟೇಟಿಗೆ ನಾವು ಒಂದು 70 ಸೈಟ್ಸ್ ಇಮಿಡಿಯೇಟ್ ಆಗಿ ಬಿಲ್ಡಿಂಗ್.
ರಿಜಿಸ್ಟರ್ ಮಾಡ್ಬೇಕಾ ಸರ್? ಈ ಸೊತ್ತು ಮಾಡಿ, ಈ ಸೊತ್ತು ಮಾಡಿ ರಿಜಿಸ್ಟರ್ ಮಾಡ್ಬೇಕು.
ರಿಜಿಸ್ಟರ್.
ಈ ಸೊತ್ತು ಮಾಡಿ ಮಾಡ್ಬೇಕಾಯ್ತದೆ. ಟೈಮ್ ತಗೊಳ್ತದೆ.
ಅಲ್ಲ, ಏನಂತಂದ್ರೆ ದಯವಿಟ್ಟು ಗ್ರಾಮ ಠಾಣ ನಮಗೆ ಜಾಗನೇ ಕೊಡಿ. ಈಗ ನೀವು ಸರ್ವೆ ನಂಬರ್ ಅಂತ ಊರಿನ ಹೊರಗಾದ್ರೆ 1 ಕಿಲೋಮೀಟರ್ ಮೇಲೆ ಯಾಕಂದ್ರೆ ಜನ ಬರಬೇಕು, ರಸ್ತೆ ವ್ಯವಸ್ಥೆ ಇರಬೇಕು. ಅಲ್ಲ, ಅದನ್ನು ನೋಡ್ಬೇಕು ನಾವು. ಜನ ಬರೋಂಗಿರ್ಬೇಕು ಮತ್ತೆ ರಸ್ತೆ ವ್ಯವಸ್ಥೆ ಎಲ್ಲ ಆಕ್ಸೆಸಿಬಿಲಿಟಿ ಎಲ್ಲ ಇರಬೇಕು.
ಸುಮಾರು 32 ಉಪಕೇಂದ್ರ ಕಟ್ಟಡ ಇದೆ. ಸೊ ಈ 32 ಇದೆ. 32ರಲ್ಲಿ ನಮ್ಮ ಸ್ವಂತ ಕಟ್ಟಡ 14 ಇದೆ. ಇನ್ನು 16 ಬೇಕು. 16ರಲ್ಲಿ ಟೌನಲ್ಲಿ ಟೌನ್ ಲೆಸ್ ಮಾಡಿದ್ರೆ 14 ಸೈಟ್ ಬೇಕಾಗ್ತದೆ. ಎಲ್ಲ ಕಡೆನೂ ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಬಿಲ್ಡಿಂಗ್, 65 ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಎಲ್ಲ ಕಡೆ.